ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Rudresh kotenadu. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಇರ್ತಕ್ಕಂತಹ ಯಾರು ಹಸುಗಳನ್ನ ಕಟ್ಟಿ ಪ್ರತಿದಿನ ಹಾಲನ್ನ ಕರೆದು ಬೆಳಿಗ್ಗೆ ಮತ್ತೆ ಸಂಜೆ ಡೈರಿಗೆ ಹಾಕ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ, ಆ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಸಂಬಂಧಿಸಿದಂತಹ ವಿಡಿಯೋವನ್ನ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕ ಸರ್ಕಾರ ಯಾರು KMF ಅಡಿಯಲ್ಲಿ, ಅಂದ್ರೆ ಕರ್ನಾಟಕ ಹಾಲು ಉತ್ಪಾದಕರ ಸಂಘ ಏನಿದೆಯೋ ಅದರ ಅಡಿಯಲ್ಲಿ KMF ಅಡಿಯಲ್ಲಿ ಯಾರೆಲ್ಲ ಹಾಲು ಉತ್ಪಾದನೆ ಮಾಡಿ ಪ್ರತಿದಿನ ಹಾಲನ್ನು ಹಾಕ್ತಿದ್ದೀರೋ ಅವರಿಗೆ ಸಂಬಂಧಿಸಿದಂಥ ವಿಚಾರ. ಹೌದು ಸ್ನೇಹಿತರೆ, ಅಂಥವರಿಗೆಲ್ಲ ಈ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದೆ. ಅದು ಎಲೆಕ್ಟ್ರಿಕ್ ಸ್ಕೂಟರ್ ಅಂದ್ರೆ ನಿಮಗೆ ಗೊತ್ತಿದೆ, ಅದು ಮೇಯ್ನು ಪೆಟ್ರೋಲು ಏನನ್ನು ಕೇಳೋದಿಲ್ಲ. ನೀವು ಎಲೆಕ್ಟ್ರಿಕಲ್ ಚಾರ್ಜರನ್ನು ಮಾಡ್ಕೊಂಬಿಟ್ಟು ನೀವು ಅದನ್ನು ಓಡಿಸ್ಬೋದು. ಅಂತಹ ಒಂದು ಎಲೆಕ್ಟ್ರಿಕ್ ಸ್ಕೂಟರನ್ನು ಇವತ್ತಿನ ದಿನ ಕೊಡಬೇಕು ಅಂತ ನಿರ್ಧಾರ ಮಾಡಿದೆ. ಅದು KMF ನೋಂದಾಯಿತ ಸದಸ್ಯರಿಗೆ. ಅದು ಹೇಗಿರಬೇಕು ಅಂದರೆ ಕನಿಷ್ಠ ಒಂದು ವರ್ಷ ಅವರು ಹಾಲನ್ನು ಹಾಕಬೇಕು, ಅಂದರೆ ಹಾಕಿರ್ಬೇಕು, ಅಂದ್ರೆ ಕನಿಷ್ಠ ಹಳಬರಾಗಿರ್ಬೇಕು. ಒಂದು ವರ್ಷ ಅವರು ಹಾಲನ್ನು ಹಾಕಿ ಹಳಬರಾಗಿದ್ರೆ ಅವರಿಗೆ ಬರುತ್ತೆ. ಮತ್ತೆ ಏಜ್ 18ರಿಂದ 60 ವರ್ಷದ ಒಳಗಡೆ ಇರಬೇಕು. ಮತ್ತೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಅನ್ನ ತೆಗೆದುಕೊಂಡು ಹೋಗ್ಬೇಕು, ಜೊತೆಗೆ ಒಂದು ಫೋಟೋವನ್ನ ತೆಗೆದುಕೊಂಡು ಹೋಗ್ಬೇಕು, ಮತ್ತೆ ಅದ್ರ ಜೊತೆಗೆ ಮೊಬೈಲ್ ನಂಬರ್ ಇರಬೇಕು. ಇದು ನಾನು ಹೇಳಿದೆ. ಏನಕ್ಕೋಸ್ಕರ ಈ ಕರ್ನಾಟಕ ಸರ್ಕಾರ ಹಾಲು ಉತ್ಪಾದನೆ ಸಂಘ, ಹಾಲು ಉತ್ಪಾದಕ ಸಂಘ ಅಂದ್ರೆ KMF ಇದು ಈ ಈ ಈ ತರ ಈ ಎಲೆಕ್ಟ್ರಿಕಲ್ ಸ್ಕೂಟರ್ ಅನ್ನ ಕೊಡಬೇಕು ಅಂತ ನಿರ್ಧಾರ ಮಾಡ್ತು ಅಂದ್ರೆ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು. ಅದು ಹೆಚ್ಚಿನದಾಗಿ ಮಹಿಳೆಯರಿಗೆ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಈ ಹಾಲನ್ನ ಏನು ಉತ್ಪಾದನೆ ಮಾಡ್ತಾರೋ ಅದು ಸರಿಯಾದ ಸಮಯಕ್ಕೆ ಹಾಲನ್ನ ಡೈರಿಗೆ ಹಾಕೋದಿಕ್ಕೆ, ಮತ್ತೆ ಅವರು ಆರ್ಥಿಕವಾಗಿ ಸಬಲೀಕರಣವನ್ನ ಮಾಡೋದಿಕ್ಕೆ, ಅಂದ್ರೆ ಅವರ ಬದುಕನ್ನ ಸುಲಭಗೊಳಿಸೋದಕ್ಕೋಸ್ಕರ ಈ ಪ್ರಾಜೆಕ್ಟ್ ಅನ್ನ, ಅಂದ್ರೆ ಈ ಎಲೆಕ್ಟ್ರಿಕಲ್ ಸ್ಕೂಟರ್ ಕೊಡುವ ಒಂದು ಕಾರ್ಯವನ್ನ ಕರ್ನಾಟಕ ಸರ್ಕಾರ ಮಾಡಿದೆ. ಇದು ಯಾರು ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಹಾಲು ಮಾರಾಟಗಾರರಿಗೆ ಆರ್ಥಿಕ ನೆರವನ್ನು ಉದ್ದೇಶಗೊಳಿಸೋದಕ್ಕೋಸ್ಕರ ಇದನ್ನ ತಂದಿದೆ. ಮತ್ತೆ ಇಂಧನ ಉಳಿತಾಯ ಮತ್ತು ಪರಿಸರ ಸ್ನೇಹಿ ವಾಹನಗಳನ್ನ ಬಳಕೆ ಮಾಡುವುದು ಇವರ ಉದ್ದೇಶ ಆಗಿದೆ. ಮತ್ತು ಮಹಿಳಾ ಹಾಲು ಮಾರಾಟಗಾರರ ಜೀವನ ಮಟ್ಟವನ್ನ ಸುಧಾರಿಸೋದಕ್ಕೋಸ್ಕರ ಈ ಎಲೆಕ್ಟ್ರಿಕಲ್ ಸ್ಕೂಟರ್ ಅನ್ನ ಕೊಡ್ತಿದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಇದು 100% ಸಬ್ಸಿಡಿ, ಅಂದ್ರೆ ಉಚಿತವಾಗಿ ಇದನ್ನ ನೀಡ್ತಾ ಇದ್ದಾರೆ. ಇದನ್ನ ಯಾವ ರೀತಿ ಅಂದ್ರೆ ಇದಕ್ಕೆ ಆದ್ಯತೆ ನಾನು ಹೇಳಿದೆ, ಮಹಿಳೆಯರೇ ಆಗಿರ್ಬೇಕು, ಮತ್ತೆ ಕೆಎಂ ಹಾಲು ಉತ್ಪಾದಕ ಅಭಿವೃದ್ಧಿ ಸಂಘದ ಅಡಿಯಲ್ಲೇ ಅವ್ರು ಇರಬೇಕು, ಈ ತರ ಹೇಳಿದೆ. ಮತ್ತೆ ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಮತ್ತೆ ಒಂದು ವರ್ಷ ಅವರು ಹಳಬರಾಗಿರ್ಬೇಕು. ಅಂಥವರೆಲ್ಲ ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತೆ ಅದನ್ನ ಹೇಗೆ ಸಲ್ಲಿಸ್ಬೇಕು ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ KMF ಒಕ್ಕೂಟ ಕಚೇರಿ ಅಲ್ಲಿಗೆ ಹೋಗಿ ನೀವು ಇದನ್ನ ಸಲ್ಲಿಸಬೇಕು. ಅರ್ಜಿಯನ್ನ ಭರ್ತಿ ಮಾಡಬೇಕಂತೆ ಸರಿಯಾದ ಮಾಹಿತಿಯನ್ನ ಹಾಕಿ ನೀವು ಭರ್ತಿಯನ್ನ ಮಾಡಬೇಕು. ಅಲ್ಲೇನಾರ ತಪ್ಪಾಕಿ ಅಥವಾ ನೀವು ಸುಳ್ಳು ಸುಳ್ಳು ಮಾಹಿತಿಯನ್ನ ಕೊಟ್ಟು ಆಮೇಲೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾದ ಕೊಡ್ತೀರಾ.
ಆದರೆ ಬಟ್ ಅರ್ಜಿಯನ್ನ ಎಲ್ಲ ವೆರಿಫೈ ಮಾಡಿ ನೀವು ಆಯ್ಕೆ ಆದಮೇಲೆ ಒರಿಜಿನಲ್ ದಾಖಲೆಗಳನ್ನ ತೋರಿಸಿ ನೀವು ಸ್ಕೂಟರನ್ನು ಇಸ್ಕೊಂಬರ್ಬೇಕಾಗತ್ತೆ. ಅಂದ್ರೆ ಮೂಲ ದಾಖಲೆಗಳನ್ನ ತೋರಿಸಿ ನೀವು ಸ್ಕೂಟರನ್ನ ತೆಗೆದುಕೊಂಡ್ಬರ್ಬೇಕು. ಅಲ್ಲಿ ಏನಾದರೂ ನೀವು ದಾಖಲೆಗಳನ್ನ ನೀಡೋದ್ರಲ್ಲಿ ಅಥವಾ ಅಲ್ಲೇನಾದ್ರೂ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ರೆ ಅಲ್ಲೂ ಕೂಡ ನೀವು ರಿಜೆಕ್ಟ್ ಆಗ್ಬೋದು. ಮತ್ತು ಇದಕ್ಕೆ ದಾಖಲೆಗಳನ್ನ, ನಕಲುಗಳನ್ನ, ದಾಖಲೆ ನಕಲು ಅಂದ್ರೆ ಜೆರಾಕ್ಸ್ಗಳನ್ನ, ಅವನುಗಳನ್ನ ನೀವು ಸಲ್ಲಿಸಬೇಕಾಗತ್ತೆ ಅರ್ಜಿ ಜೊತೆಗೆ. ಅಷ್ಟು ಇದನ್ನು ಅರ್ಜಿಗಳನ್ನ ಪರಿಶೀಲಿಸಿದ ನಂತರ ಇದು ಯಾವ ರೀತಿ ಬರುತ್ತೆ ನಿಮಗೆ ಮಾಹಿತಿ, ಮತ್ತೆ ನಾವು ಸೆಲೆಕ್ಟ್ ಆಗಿವಪ್ಪ ಹೇಗ್ ಗೊತ್ತಾಗುತ್ತೆ ಸರ್ ಅಂತ ಕೇಳ್ಬೋದು. ಹೌದು, ಅರ್ಜಿಯನ್ನ ಅದು ಅವರು ಅದು ಮೇಲಧಿಕಾರಿಗಳು ಅದರದೇ ಆದ ಒಂದು ತಂಡ ಇರುತ್ತೆ, ಅವರು ಆ ಅರ್ಜಿಯನ್ನ ಪರಿಶೀಲನೆ ಮಾಡಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮಗೆ ಮೊಬೈಲ್ಗಳ ನಂಬರ್ಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ SMS ಬರ್ಬೋದು ಅಥವಾ ಪೋಸ್ಟ್ ಮುಖಾಂತರ ಏನಾದ್ರೂ ಆ ಪತ್ರಗಳನ್ನ ಆಯ್ಕೆ ಆದವರಿಗೆ ಪತ್ರಗಳನ್ನ ಕಳಿಸ್ಬೋದು. ಈ ರೀತಿ ಕೂಡ ಆಯ್ಕೆ ಮಾಡ್ತಾರೆ. ಆಯ್ಕೆ ಆದವರಿಗೆ ಇನ್ನೇನು ಯಾವ ರೀತಿ ನೀವು ಪತ್ರ ಬಂದಿರುತ್ತೋ ಅಂತ ಆಯ್ಕೆ ಆದವರಿಗೆ ನೀವು ಮೂಲ ದಾಖಲೆಗಳನ್ನ ಸಲ್ಲಿಸಿ ನೀವು ಉಚಿತ ಸ್ಕೂಟರ್ ಅನ್ನ ಪಡಿಬೋದು. ಮತ್ತೆ ಇನ್ನೇನಪ್ಪ ಅಂದ್ರೆ ಆಯ್ಕೆಯಾದವರು ಯಾರೆಲ್ಲ ಸ್ಕೂಟರ್ಗಳನ್ನ ತೆಗೆದುಕೊಂತೀವಿ, ಏ ಬಿಡಪ್ಪ ನಮ್ಮ ಮನೆಗೆ ಇನ್ನೊಂದು ಸ್ಕೂಟರ್ ಇದೆ ಅದನ್ನ ಮಾರ್ಬಿಡೋಣ ಅಂದ್ರೆ ಮಾರೋದಕ್ಕೆ ಬರೋದಿಲ್ಲ. ಕನಿಷ್ಠ 3 ವರ್ಷ ನೀವು ನಿಮ್ಮ ಹತ್ರನೇ ಇಟ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಯಾರು ಕೂಡ ಮಾರೋದಿಕ್ಕೆ ಬರೋದಿಲ್ಲ. ಮತ್ತೆ ಯಾರಿಗೂ ಹಸ್ತಾಂತರಿಸೋಕ್ಕೂ ಬರೋಲ್ಲ, ಅಂದ್ರೆ ಬೇರೆಯವರಿಗೆ ನೀವು ಕೊಟ್ಟು ಹೊಡ್ಕೊಳ ಅಂತ ಬರೋದಿಲ್ಲ, ಯಾರು ಹಸ್ತಾಂತರಿಸೋಕ್ಕೂ ಬರೋದಿಲ್ಲ. ಹಾಗಾಗಿ 3 ವರ್ಷ ನೀವೇ ಯೂಸ್ ಮಾಡಬೇಕು. ಮತ್ತೆ ಸ್ಕೂಟರ್ನ ತೆಗೆದುಕೊಳ್ಬೇಕಾದ್ರೆ ಅಂದ್ರೆ ಏನ್ ಎಲೆಕ್ಟ್ರಿಕಲ್ ಸ್ಕೂಟರ್ನ ನೀವು ತೆಗೆದುಕೊಳ್ತೀರೋ ಆ ಸ್ಕೂಟರ್ನ ತೆಗೆದುಕೊಳ್ಬೇಕಾದ್ರೆ ಮೂಲ ದಾಖಲೆಗಳ ಅಂದ್ರೆ ಒರಿಜಿನಲ್ಗಳನ್ನ ತೋರಿಸ್ಬೇಕಾಗತ್ತೆ. ಇವನ್ನೆಲ್ಲ ತೋರಿಸಿ ನೀವು ಯಾರೆಲ್ಲ ಈ ಸ್ಕೂಟರ್ಗಳನ್ನ ತೆಗೆದುಕೊಬೇಕೋ ಇಸ್ಕೊಂಡ್ಬರ್ಬೋದು. ಮತ್ತೆ ಇದು ಇನ್ನೂ ಹೆಚ್ಚಿನದಾಗಿ ಇದನ್ನ ಈಗ ಕೊಡಬೇಕು ಅಂತ ಇಷ್ಟೆಲ್ಲ ನಿರ್ಧಾರ ಆಗಿದೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಒಂದು ಹೆಚ್ಚು ಕಡಿಮೆ ಬದಲಾವಣೆಗಳು ಕೂಡ ಆಗ್ಬೋದು. ಆ ಬದಲಾವಣೆಗಳು ಏನಾದ್ರೂ ಆದ್ರೆ ನನಗೆ ಈ ವಿಚಾರ ಮುಟ್ಟಿದ್ರೆ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದು ಹೇಗೆ ಏನು ಅಂತ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದ್ರೆ ಮೊದಲು ನೀವು ಸಬ್ಸ್ಕ್ರೈಬ್ ಆಗ್ಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ ಅವರಿಗೆ ಈ ವಿಚಾರ ಮುಟ್ಟೋದಿಲ್ಲ. ಮುಂದಿನ ಹಂತದಲ್ಲಿ ಯಾವ ರೀತಿ ಅರ್ಜಿಯನ್ನು ಹಾಕಬೇಕು, ಅದು ಮುಂದೆ ಬದಲಾವಣೆ ಆಗ್ಬೋದು, ಆನ್ಲೈನಲ್ಲಿ ಹಾಕ್ಬೋದು. ಅಂದ್ರೆ KMF ಅಂತ ಒಂದು ಇದಿದೆ ಸೈಟ್, ಆ KMF ಸೈಟಲ್ಲಿ ಅರ್ಜಿ ಹಾಕ್ಬೇಕು, ಅಥವಾ ಡೈರೆಕ್ಟಾಗಿ ನೀವು ಜಿಲ್ಲಾ ಹಾಲು ಒಕ್ಕೂಟ ಇದಿರುತ್ತಲ್ಲ ಆ ಕಚೇರಿ ಅಲ್ಲಿ ಹೋಗಿ ಹಾಕ್ಬೇಕು. ಅದ್ರ ಬಗ್ಗೆ ಫುಲ್ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ಈ ವಿಚಾರ ನಿಮಗೆ ನೇರವಾಗಿ ಮುಟ್ಟಬೇಕು ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಬೇಕು ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆದ್ರೆ ಮಾತ್ರ ಮುಂದಿನ ವಿಡಿಯೋ ನಿಮಗೆ ಮುಟ್ಟುತ್ತೆ. ಯಾರು ಸಬ್ಸ್ಕ್ರೈಬ್ ಆಗೋದಿಲ್ಲ ಅವರಿಗೆ ಈ ವಿಡಿಯೋ ಮುಟ್ಟೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಹಾಲನ್ನ ಉತ್ಪಾದಿಸಿ, ಅಂದ್ರೆ ಹಸುಗಳನ್ನ ಕಟ್ಟಿ ಹಾಲನ್ನು ಉತ್ಪಾದಿಸಿ ಬೆಳಗ್ಗೆ ಸಂಜೆ ನೀವು ಹಾಲನ್ನ ಹಾಕಿ ಆರ್ಥಿಕವಾಗಿ ನೀವು ಮುಂದ್ಬರೋದಕ್ಕೆ ತುಂಬಾ ಜನ ಶ್ರಮಿಸ್ತಾ ಇದ್ದೀರಾ. ಸೊ ಅಂಥವ್ರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.